ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಹತ್ತು ಶ್ಲೋಕ ನಾಲ್ಕು ಮತ್ತು ಐದು ಮುಂದುವರಿದ ಭಾಗ, ಪುಟ ಸಂಖ್ಯೆ ನಾನೂರ ಎಪ್ಪತ್ತೈದು. ಭವ ಹುಟ್ಟು ಎನ್ನುವುದು ದೇಹಕ್ಕೆ ಸಂಬಂಧಿಸಿದ್ದು ಎಂದು ಅರ್ಥ ಮಾಡಿಕೊಳ್ಳಬೇಕು. ಆತ್ಮದ ಮಟ್ಟಿಗೆ ಹುಟ್ಟು ಇಲ್ಲ, ಸಾವು ಇಲ್ಲ. ಇದನ್ನು ಭಗವದ್ಗೀತೆಯ ಪ್ರಾರಂಭದಲ್ಲಿ ಚರ್ಚಿಸಿದ್ದೇವೆ. ಹುಟ್ಟು ಸಾವುಗಳು ಈ ಐಹಿಕ ಜಗತ್ತಿನಲ್ಲಿ ಮನುಷ್ಯನು ಪಡೆದ ದೇಹಕ್ಕೆ ಸಂಬಂಧಿಸಿದವು. ಭವಿಷ್ಯವನ್ನು ಕುರಿತ ತಳಮಳದಿಂದ ಭಯ ಬರುತ್ತದೆ. ಕೃಷ್ಣ ಪ್ರಜ್ಞೆಯಲ್ಲಿರುವ ಮನುಷ್ಯನಿಗೆ ಭಯವಿಲ್ಲ. ಏಕೆಂದರೆ ಆತನ ಚಟುವಟಿಕೆಗಳ ಫಲವಾಗಿ ಅವನು ಆಧ್ಯಾತ್ಮಿಕ ಗಗನಕ್ಕೆ ಮತ್ತೆ ಭಗವದ್ಧಾಮಕ್ಕೆ ಹೋಗುವುದು ಖಂಡಿತ. ಆದುದರಿಂದ ಅವನ ಭವಿಷ್ಯ ಉಜ್ವಲವಾದದ್ದು. ಇತರರಿಗೆ ಭವಿಷ್ಯದಲ್ಲಿ ಏನು ಅಡಗಿದೆ ಎಂದು ತಿಳಿಯದು, ಮುಂದಿನ ಜನ್ಮದಲ್ಲಿ ಏನು ಅಡಗಿದೆ ಎಂದು ತಿಳಿಯದು. ಆದುದರಿಂದ ಅವರಿಗೆ ಸದಾ ಆತಂಕ. ಆತಂಕದಿಂದ ನಮಗೆ ಬಿಡುಗಡೆಯಾಗಲು ಅತ್ಯುತ್ತಮ ದಾರಿ ಎಂದರೆ ಕೃಷ್ಣನನ್ನು ಅರ್ಥ ಮಾಡಿಕೊಂಡು ಸದಾ ಕೃಷ್ಣ ಪ್ರಜ್ಞೆಯಲ್ಲಿ ನೆಲೆಯಾಗಿರುವುದು. ಆಗ ನಮ್ ನಾವು ಎಲ್ಲ ಭಯದಿಂದ ಮುಕ್ತರಾಗುತ್ತೇವೆ. ಶ್ರೀಮದ್ ಭಾಗವತದಲ್ಲಿ ಹನ್ನೊಂದನೇ ಸ್ಕಂದ ಎರಡನೇ ಅಧ್ಯಾಯ ಮೂವತ್ತೇಳನೇ ಶ್ಲೋಕದಲ್ಲಿ ಭಯಂ ದ್ವಿತೀಯ ಅಭಿನಿವೇಶತ ಸ್ಯಾತ್ ಎಂದು ಹೇಳಿದೆ. ಹೀಗೆಂದರೆ ನಾವು ಮಾಯಾಶಕ್ತಿಯಲ್ಲಿ ತನ್ಮಯರಾಗಿರುವುದು ಭಯದ ಕಾರಣದಿಂದ ಎಂದರ್ಥ. ಆದರೆ ಎಲ್ಲ ಮಾಯಾಶಕ್ತಿಯಿಂದ ಬಿಡುಗಡೆ ಹೊಂದಿದವರು, ತಾವು ಭೌತಿಕ ದೇಹವಲ್ಲ ಎಂಬ ವಿಶ್ವಾಸವಿರು ಇರುವವರು, ತಾವು ದೇವೋತ್ತಮ ಪರಮಪುರುಷನ ವಿಭಿನ್ನಾಂಶಗಳು ಎಂಬ ನಂಬಿಕೆ ಇರುವವರು, ಈ ಕಾರಣದಿಂದ ಪರಮಪ್ರಭುವಿಗೆ ದಿವ್ಯ ಸೇವೆಯಲ್ಲಿ ನಿರತರಾದವರು ಭಯಪಡಲು ಕಾರಣವೇ ಇಲ್ಲ. ಅವರ ಭವಿಷ್ಯವು ಬಹಳ ಉಜ್ವಲ. ಕೃಷ್ಣ ಪ್ರಜ್ಞೆಯಲ್ಲಿ ಇಲ್ಲದವರ ಒಂದು ಸ್ಥಿತಿ ಈ ಭಯ. ಅಭಯಂ ಭಯವಿಲ್ಲದಿರುವುದು ಕೃಷ್ಣ ಪ್ರಜ್ಞೆಯಲ್ಲಿ ಇರುವವನಿಗೆ ಮಾತ್ರ ಸಾಧ್ಯ. ಹರೇ ಕೃಷ್ಣ. ಈ ಭಾಗದಲ್ಲಿ ಮತ್ತೆ ನಾಲ್ಕು ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ. ಅದರಲ್ಲೂ ಭವ, ಅಭಾವ, ಭಯಂ ಚ ಅಭಯಂ. ಇಲ್ಲಿ ಮೊದಲನೇದಾಗಿ ಭವ ಅನ್ನೋದಕ್ಕೆ ಉತ್ತರ ಇಲ್ಲಿ ಭವ ಹುಟ್ಟು ಎನ್ನುವುದು ದೇಹಕ್ಕೆ ಸಂಬಂಧಿಸಿದ್ದು. ಅಂದ್ರೆ ಭವ ಅಂದ್ರೆ ಜನ್ಮ, ಹುಟ್ಟೋದು. ಅಂದ್ರೆ ಈ ಶರೀರನ ನಾವು ಪಡಿತೀವಿ. ಈ ಶರೀರಕ್ಕೆ ಒಂದು ದಿನ ಇರುತ್ತೆ, ಜನ್ಮದಿನ ಅಂತ ನಾವು ಆಚರಣೆ ಮಾಡ್ಕೊಂಡಿರೋದನ್ನ ನಾವು ನೋಡಿದ್ದೀವಿ. ನಂತರ ಅದಕ್ಕೆ ಒಂದು ಮುಕ್ತಾಯದ ದಿನ ಕೂಡ ಇರುತ್ತೆ, ಸಾವು ಅಂತ. ಅದನ್ನು ಕೂಡ ಇಲ್ಲಿ ಪ್ರಭುಪಾದರು ಭಾವಾರ್ಥದಲ್ಲಿ ಹೇಳಿದ್ದಾರೆ. ಆದರೆ ಈ ಹುಟ್ಟು ಸಾವು ಅಂದ್ರೆ ನಾವು ಎರಡನೇ ಅಧ್ಯಾಯದಲ್ಲಿ ನಾವು ಚರ್ಚೆ ಮಾಡಿರೋ ಹಾಗೆ ಈ ದೇಹಕ್ಕೆ ಹುಟ್ಟು ಅನ್ನೋದಿದೆ, ಆತ್ಮಕ್ಕೆ ಹುಟ್ಟು ಇಲ್ಲ, ಸಾವು ಇಲ್ಲ, ಅದು ಸನಾತನ, ಅದು ಭಗವಂತನ ವಿಭಿನ್ನಾಂಶ ಅಂತ ನಾವು ಈಗಾಗಲೇ ಚರ್ಚೆ ಮಾಡಿ ಅದರ ಬಗ್ಗೆ ತಿಳ್ಕೊಂಡಿದ್ದೀವಿ. ಆದರೆ ಈ ಸಾವು ಅನ್ನೋದು ಈ ಶರೀರಕ್ಕೆ ಮಾತ್ರ. ಅಂದ್ರೆ ನಮಗೆ ಸಾವೇ ಇಲ್ಲ ಅಂತ ನಮ್ಗೆ ಯಾವಾಗ ಅರ್ಥ ಆಗತ್ತೆ ಅಂದ್ರೆ, ನಾನು ಈ ಶರೀರ ಅಲ್ಲ, ನಾನು ಆತ್ಮ ಅಂತ ನಾನು ಅರ್ಥ ಮಾಡ್ಕೊಂಡಾಗ ಮಾತ್ರ ಈ ಶರೀರ ಇಂದಲ್ಲ ನಾಳೆ ನಾಶ ಆಗತ್ತೆ. ಯಾಕಂದ್ರೆ ಇದಕ್ಕೆ ಒಂದು ಹುಟ್ಟಿನ ಒಂದು ದಿನಾಂಕ ಇದೆ, ಅದೇ ರೀತಿ ಅದಕ್ಕೆ ಒಂದು ಸಾವಿನ ದಿನಾಂಕ ಕೂಡ ನಿಶ್ಚಯ ಆಗಿರುತ್ತೆ. ಅದರಿಂದ ನಮಗೆ ಹುಟ್ಟು ಮತ್ತೆ ಸಾವು ಬಗ್ಗೆ ನಾವು ಚಿಂತೆ ಪಡಬೇಕಾಗಿಲ್ಲ. ಅದರಲ್ಲೂ ಮುಖ್ಯವಾಗಿ ಯಾರು ಭಗವದ್ಗೀತೆಯನ್ನು ಅಧ್ಯಯನ ಮಾಡಿರ್ತಾರೆ, ಅದರಲ್ಲೂ ಮುಖ್ಯವಾಗಿ ಎರಡನೇ ಅಧ್ಯಾಯದಲ್ಲಿ ಪ್ರ ಏನು ಕೃಷ್ಣ ಅರ್ಜುನನಿಗೆ ಆತ್ಮದ ಬಗ್ಗೆ ಸಾಕಷ್ಟು ಶ್ಲೋಕದಿಂದ ನಮಗೆ ಉತ್ತರ ಕೊಟ್ಟಿದ್ದಾನೆ. ಅದನ್ನ ಯಾರು ಅರ್ಥ ಮಾಡ್ಕೊಂಡಿರ್ತಾರೆ ಅಂಥವರಿಗೆ ಭಯ ಇರೋದಿಲ್ಲ. ಅದರಲ್ಲೂ ಮುಖ್ಯವಾಗಿ ಭವಿಷ್ಯವನ್ನು ಕುರಿತ ತಳಮಳದಿಂದ ಭಯ ಬರುತ್ತದೆ. ಅಂದ್ರೆ ಪ್ರತಿಯೊಬ್ಬರಿಗೂ ಯಾತಕ್ಕೆ ಭಯ ಬರುತ್ತೆ ಅಂದ್ರೆ ಫ್ಯೂಚರ್ ಬಗ್ಗೆ. ಫ್ಯೂಚರ್ ಯಾವ ರೀತಿ ಇರತ್ತೆ, ನಾನು ಯಾವ ರೀತಿಯಲ್ಲಿ ಇರ್ಬೋದು, ಅಂದ್ರೆ ಮುಂದೆ ಏನಾಗತ್ತೆ, ನನ್ನ ಎಜುಕೇಶನ್ ಕಂಪ್ಲೀಟ್ ಆಗತ್ತೆ, ಅಂದ್ರೆ ನನ್ನ ವಿದ್ಯಾಭ್ಯಾಸ ಮುಗೀತು, ನಂತರ ನಾನು ಯಾವ ಕೋರ್ಸ್ ತಗೋಬೇಕು, ಏನನ್ನ ಸ್ಟಡಿ ಮಾಡಬೇಕು, ಫರ್ದರ್ ಹೈಯರ್ ಸ್ಟಡಿ ಎಲ್ಲಿ ಮಾಡಬೇಕು, ಯಾವುದಕ್ಕೆ ಈಗ ತುಂಬ ಇಂಪಾರ್ಟೆನ್ಸ್ ಇದೆ, ಅಂದ್ರೆ ಯಾವ ವಿಷಯ ನಾನು ತಿಳ್ಕೊಂಡ್ರೆ ನನಗೆ ಉದ್ಯೋಗ ಸಿಗತ್ತೆ, ಅದರ ಬಗ್ಗೆ ಸಾಕಷ್ಟು ವಿದ್ಯಾರ್ಥಿಗಳು ತಲೆ ಕೆಡಿಸ್ಕೊಂಡಿರ್ತಾರೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಅದರಲ್ಲೂ ಮುಖ್ಯವಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಏನೆಲ್ಲ ನಾವು ನೋಡ್ತಾ ಇದ್ದೀವಿ, ಅದು ಮುಂದೆ ಬಂದರೆ ಏನಾಗತ್ತೆ, ಉದ್ಯೋಗ ಯಾವ ರೀತಿ ನಷ್ಟ ಆಗತ್ತೆ, ಅದ್ರ ಬಗ್ಗೆ ಯಾವಾಗಲೂ ತಳಮಳ ಇರುತ್ತೆ. ಅದರಲ್ಲೂ ಮುಖ್ಯವಾಗಿ ಅವರಿಗೆ ಭವಿಷ್ಯದಲ್ಲಿ ತುಂಬ ಭಯ ಇರುತ್ತೆ. ಆದರೆ ಕೃಷ್ಣ ಪ್ರಜ್ಞೆಯಲ್ಲಿರುವವರಿಗೆ ಭಯ ಇರೋದಿಲ್ಲ. ಯಾತಕ್ಕಂದ್ರೆ ಕೃಷ್ಣ ಪ್ರಜ್ಞೆಯಲ್ಲಿರ್ತಕ್ಕಂಥವ್ರು ಯಾವಾಗಲೂ ಭಗವಂತನನ್ನ ನಂಬ್ಕೊಂಡಿರ್ತಾರೆ. ಏನೇ ಆದರೂ ಕೂಡ ಅದು ಭಗವಂತ ನಮ್ಗೆ ಒಳ್ಳೇದನ್ನೇ ಮಾಡ್ತಾನೆ ಅಂತ ತಿಳ್ಕೊಂಡಿರ್ತಾರೆ. ಅಂಥವ್ರಿಗೆ ಯಾವತ್ತೂ ಭಯ ಅನ್ನೋದೇ ಇರೋದಿಲ್ಲ. ಅದರಲ್ಲೂ ಮುಖ್ಯವಾಗಿ ಅವರು ಈ ದೇಹನ ನಾಶ ಆದಮೇಲೆ, ಅಂದರೆ ಈ ದೇಹವನ್ನ ಅಂತ್ಯ ಆದ ಮೇಲೆ ಅವರು ಭಗವದ್ಧಾಮಕ್ಕೆ ಹೋಗೋ ರೀತಿ ಯಾವುದೆಲ್ಲ ರೀತಿಯಿಂದ ಅವರು ಏರ್ಪಾಟ್ಗಳನ್ನು ಮಾಡ್ಕೊಂಡಿರ್ತಾರೆ ಅಂದರೆ ಮುಂದಿನ ಜನ್ಮದ ಬಗ್ಗೆ ಅವರು ಯೋಚನೆ ಮಾಡೋದಿಲ್ಲ. ಅದರಲ್ಲಿ ಮುಂದೆ ಫ್ಯೂಚರ್ ಬಗ್ಗೆನೇ ಯೋಚನೆ ಮಾಡಲ್ಲ. ಅಂದರೆ ಮುಂದಿನ ಜನ್ಮದ ಬಗ್ಗೆ ಅವರಿಗೆ ಭಗವದ್ಧಾಮಕ್ಕೆ ಹೋಗೋದ್ರಲ್ಲಿ ಬಹಳಷ್ಟು ವಿಶ್ವಾಸ ಇರುತ್ತೆ. ಅದರಲ್ಲೂ ಮುಖ್ಯವಾಗಿ ಈ ಭಾಗದಲ್ಲಿ ಪ್ರಭುಪಾದರು ಭಾಗವತದ ಒಂದು ಶ್ಲೋಕವನ್ನ, ಅದರಲ್ಲೂ ಮುಖ್ಯವಾಗಿ ಒಂದು ಸಾಲನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಈ ಭಯ ಅನ್ನುವ ಶಬ್ದ ಕೂಡ ಉಚ್ಚಾರಣೆ ಉಪಯೋಗಿಸಿದ್ದಾರೆ. ಅಂದ್ರೆ ಭಗವಂತ ಇದರಲ್ಲಿ ಭಯಂ ದ್ವಿತೀಯ ಅಭಿನಿವೇಶತ ಸ್ಯಾತ್ ಅಂತ ಏನು ಹನ್ನೊಂದನೇ ಸ್ಕಂದದ ಶ್ಲೋಕ ಯಾತಕ್ಕೆ ಕೊಟ್ಟಿದ್ದಾರೆ ಅಂದ್ರೆ, ಭಯ ಅನ್ನೋದು ಯಾರಿಗಿರತ್ತೆ, ಯಾತಕ್ಕೆ ಭಯ ಬರುತ್ತೆ, ಅದು ಬಹಳ ಮುಖ್ಯವಾದ ವಿಷಯ. ಎಲ್ಲಿವರೆಗೂ ಜನ ನಾನು ಅಂದ್ರೆ ಈ ಶರೀರ ಅಂತ ತಿಳ್ಕೊಂಡಿರ್ತಾರೆ, ಅಂಥವ್ರಿಗೆ ಈ ಭಯ ಬಿಡೋದಿಲ್ಲ.
ಅಂದರೆ ಅವರಲ್ಲಿ ದುಃಖ ಯಾತಕ್ಕಾಗತ್ತೆ, ನೋವು ಯಾತಕ್ಕೆ ಅನುಭವಿಸ್ತಾ ಇದ್ದಾರೆ ಜನ. ಅವರು ತಮ್ಮ ಆತ್ಮೀಯರನ್ನ ಯಾವಾಗಾದರೂ ತುಂಬ ಆತ್ಮೀಯರು ಕಳ್ಕೊಂಡಾಗ, ಅಂದರೆ ಅವರ ಸಾವಾದಾಗ ಅವ್ರಿಗೆ ಆ ದುಃಖನ ತಡ್ಕೊಳಕ್ಕಾಗೋದಿಲ್ಲ. ಅದರಲ್ಲೂ ನಾವು ನೋಡಿರ್ತೀವಿ, ಸಾಕಷ್ಟು ಜನ ಸಿನಿಮಾ ತಾರೆಯರಿರ್ಬೋದು, ಅಥವಾ ಕ್ರೀಡಾಪಟುಗಳಿರ್ಬೋದು, ಅಥವಾ ತುಂಬ ಒಳ್ಳೆ ಕೆಲಸ ಮಾಡಿರ್ತಕ್ಕಂಥ ರಾಜಕೀಯ ನಾಯಕರು ನಮ್ಮಿಂದ ಅಗಲಿದಾಗ ಏನಾಗುತ್ತೆ ಅಂದರೆ ಸಾಕಷ್ಟು ಅವರ ಅಭಿಮಾನಿಗಳು ಎಷ್ಟೆಲ್ಲ ತೊಂದರೆ ಅನುಭವಿಸ್ತಾರೆ ಅಂದರೆ ಕೆಲವರು ಅವರ ಪ್ರಾಣ ಕೂಡ ಕಳ್ಕೊಂಡಿದ್ದಾರೆ. ಆ ರೀತಿ ಇರುವಾಗ ಅವ್ರಿಗೆ ಯಾತಕ್ಕೆ ಈ ಭಯ ಆಗ್ತಾ ಇದೆ ಅಂದರೆ, ಅವ್ರಿಗೆ ಮುಖ್ಯವಾದ ಮನುಷ್ಯ ಜನ್ಮ ಅಥವಾ ಮನುಷ್ಯ ಅಂದರೆ ಏನು, ದೇಹ ಅಂದರೆ ಏನು, ಆತ್ಮ ಅಂದರೆ ಏನು, ಇದರ ವ್ಯತ್ಯಾಸನೇ ತಿಳ್ಕೊಂಡಿರ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಯಾವ ರೀತಿ ಭಯ ಆಗತ್ತೆ ಅಂದರೆ ಅದನ್ನು ನಾವು ಕಲ್ಪನೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಅದರಲ್ಲೂ ಸಾಕಷ್ಟು ಅಭಿಮಾನಿಗಳನ್ನು ಹೊಂದಿರತಕ್ಕಂಥ ಸಿನಿಮಾ ತಾರೆಯರು ತಮ್ಮನ್ನು ಅಗಲಿದಾಗ ಏನಾಗತ್ತೆ ಅಂತ ನಾವು ನೋಡಿದರೆ, ಉದಾಹರಣೆಗೆ ತಮಿಳ್ನಾಡಿನಲ್ಲಿರ್ತಕ್ಕಂಥ ವ್ಯಕ್ತಿ ಇರ್ಬೋದು, ಆಂಧ್ರ ದೇ ಆಂಧ್ರ ಪ್ರದೇಶದಲ್ಲಿರ್ತಕ್ಕಂಥ ಮೇರು ನಟರು ಇರ್ಬೋದು, ಮತ್ತು ಕರ್ನಾಟಕದಲ್ಲಿರ್ತಕ್ಕಂಥ ಸಾಕಷ್ಟು ಉತ್ತಮ ನಟರು ಅವರು ನಮ್ಮಿಂದ ಅಗಲಿದಾಗ, ಅದರಲ್ಲೂ ಮುಖ್ಯವಾಗಿ ಅಲ್ಪ ಪ್ರಾಯದಲ್ಲಿ ಹೋದಾಗ ಸಾಕಷ್ಟು ನೋವನ್ನು ಅನುಭವಿಸಿದ್ದಾರೆ ಅವರ ಅಭಿಮಾನಿಗಳು. ಆದರೆ ನಮಗೆ ಈ ಭಯ ಯಾತಕ್ಕೆ ಬರ್ತಾ ಇದೆ ಅಂದರೆ, ಎಲ್ಲರಲ್ಲೂ ಮುಖ್ಯವಾಗಿ ಅವ್ರು ತಿಳ್ಕೊಂಡಿರ್ತಕ್ಕಂಥದ್ದು ಶರೀರ. ಶರೀರಕ್ಕೂ ಆತ್ಮಕ್ಕೂ ವ್ಯತ್ಯಾಸ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಭಯ ಬರುತ್ತೆ ಅನ್ನೋದು ಭಾಗವತದ ಹನ್ನೊಂದನೇ ಸ್ಕಂದದ ಶ್ಲೋಕದ ತಾತ್ಪರ್ಯ ಆಗಿರುತ್ತೆ. ನಂತರ ನಾವು ಈ ಭಯ ನಂತರ ಅಭಯಂ ಅಂದರೆ ಏನು, ಅದರಲ್ಲೂ ಮುಖ್ಯವಾಗಿ ಭಯ ಇಲ್ಲದೆ ಇರ್ತಕ್ಕಂಥವ್ರು ಯಾರಿಗಿರತ್ತೆ, ಅದನ್ನು ನಾನು ಓದಿದ ಭಾವಾರ್ಥದ ಕೊನೆಯ ಭಾಗದಲ್ಲಿ ಅಭಯಂ ಭಯವಿಲ್ಲದಿರುವುದು ಕೃಷ್ಣ ಪ್ರಜ್ಞೆಯಲ್ಲಿ ಇರುವವರಿಗೆ ಮಾತ್ರ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ಯಾತಕ್ಕೆ ಈ ಪದನ ಉಪಯೋಗಿಸಿದ್ದಾರೆ ಪ್ರಭುಪಾದರಂದ್ರೆ, ಕೃಷ್ಣ ಪ್ರಜ್ಞೆಯಲ್ಲಿ ಇರ್ತಕ್ಕಂಥವ್ರಿಗೆ ಕೃಷ್ಣನೇ ಸರ್ವ ಕಾರಣ ಕಾರಣ ಅಂತ ತಿಳ್ಕೊಂಡಿರ್ತಾರೆ. ನಂತರ ಕೃಷ್ಣನನ್ನ ಅವರು ಪ್ರೀತಿಸ್ತಾ ಇರ್ತಾರೆ. ಅಂದ್ರೆ ಕೃಷ್ಣ ನಮ್ಮನ್ನ ಇನ್ವೈಟ್ ಮಾಡ್ತಾ ಇದ್ದಾನೆ, ಭಗವದ್ಧಾಮಕ್ಕೆ ಬೇಗ ಬಂದ್ಬಿಡಿ ಅಂತ. ಯಾವ ರೀತಿ ಅರ್ಜುನನ್ನ ಉತ್ತೇಜಿಸಿದ ಕೃಷ್ಣ ಹಿಂದಿನ ಅಧ್ಯಾಯದಲ್ಲಿ, ಅದೇ ರೀತಿ ಕೃಷ್ಣ ಭಕ್ತರು ಎಲ್ಲರೂ ಏನು ಯೋಚನೆ ಮಾಡ್ತಾ ಇರ್ತಾರೆ ಅಂದ್ರೆ, ಆದಷ್ಟು ಬೇಗ ಈ ಐಹಿಕ ಲೋಕದಲ್ಲಿ ನಮ್ಮ ಪ್ರಯಾಣನ ಮುಕ್ತಾಯ ಮಾಡಿಬಿಟ್ಟು ಆದಷ್ಟು ಬೇಗ ನಾವು ಭಗವದ್ದಾನ ಭಗವದ್ಧಾಮಕ್ಕೆ ಅಂದ್ರೆ ಬ್ಯಾಕ್ ಟು ಗಾಡೆಡ್ ಅಂತ ಹೇಳ್ತಾರೆ, back home back to Godhead ಅಂತ ಏನು ಹೇಳ್ತಾರೆ ಆಂಗ್ಲ ಭಾಷೆಯಲ್ಲಿ, ಅದಕ್ಕೆ ಅವರು ಸಿದ್ಧತೆಯನ್ನು ಮಾಡ್ಕೊಂಡಿರ್ತಾರೆ. ಅದರಿಂದ ಅವರಿಗೆ ಯಾವ ಕ್ಷಣದಲ್ಲಿ ಅವರು ಸಾವಾದರೂ ಕೂಡ ಅವರು ಚಿಂತೆ ಮಾಡೋದಿಲ್ಲ. ಯೌವನದಲ್ಲಿ ಸಾವಾಗ್ಬೋದು, ಅಥವಾ ಮುಪ್ಪಿನಲ್ಲಿ ಆಗ್ಬೋದು, ಅಥವಾ ಏನೇ ಯಾವುದೇ ರೀತಿಯಲ್ಲಾದರೂ ಸಾವು ಬಂದೇ ಬರುತ್ತೆ. ಈ ಶರೀರ ಶಾಶ್ವತ ಅಲ್ಲ, ಈ ಶರೀರ ಇವತ್ತೆಲ್ಲ ನಾಳೆ ಮುಕ್ತಾಯ ಆಗೋದಕ್ಕೆ ಇದೆ. ಅದರಲ್ಲೂ ಮುಖ್ಯವಾಗಿ ಶರೀರ ಎಲ್ಲಿವರೆಗೂ ಇರುತ್ತೆ, ಆ ಆ ಶರೀರನ ಭಗವಂತನ ಸೇವೆಗೆ ಯಾವ ರೀತಿ ಉಪಯೋಗಿಸ್ಕೋಬೇಕು ಅನ್ನೋದನ್ನು ಕೂಡ ಗೊತ್ತಿರುತ್ತೆ ಅವ್ರಿಗೆ. ಅದು ಕೃಷ್ಣ ಪ್ರಜ್ಞೆಯಲ್ಲಿ ಇರ್ತಕ್ಕಂಥವ್ರು ಮಾತ್ರ ಭಯ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿಗಳು ಅನ್ನೋದನ್ನ ನಾವು ತೀರ್ಮಾನ ಮಾಡ್ಕೋಬೋದು. ಯಾಕಂದ್ರೆ ನಾವು ದೇವಸ್ಥಾನದಲ್ಲೆಲ್ಲ ನೋಡ್ತಾ ಇರ್ತೀವಿ, ಅಲ್ಲಿರ್ತಕ್ಕಂಥ ಭಕ್ತರು ಯಾವ ರೀತಿ ಸಂತೋಷವಾಗಿ ಅವರು ನೃತ್ಯ ಮಾಡ್ತಾ ಇರ್ತಾರೆ, ಕೀರ್ತನೆಯಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರ್ತಾರೆ, ಅಂದ್ರೆ ಹಾಡು ಹೇಳ್ತಾ ಇರ್ತಾರೆ, ಯಾವ ರೀತಿ ಆನಂದವಾಗಿರ್ತಾರೆ. ಅದನ್ನ ನಾವು ಹೊರಗಡೆ ಬಂದ ಜನಗಳು ಏನ್ ಮಾಡ್ತಾರೆ ಅಂದ್ರೆ ಯೋಚನೆ ಮಾಡ್ತಾರೆ, ಇವ್ರು ಹೇಗೆ ಇಷ್ಟೊಂದು ಸಂತೋಷವಾಗಿದ್ದಾರಲ್ಲ, ಇವ್ರ ಹತ್ರ ಹಾಕೊಳ್ಳೋದಕ್ಕೆ ಎರಡು ಜೊತೆ ಮೂರು ಜೊತೆ ಬಟ್ಟೆ ಇರುತ್ತೆ, ಆದರೆ ಇವರಲ್ಲಿ ಇರ್ತಕ್ಕಂಥ ಆನಂದ ನಮ್ಗೆ ಯಾತಕ್ಕೆ ಬರ್ತಾ ಇಲ್ಲ? ನಮ್ಮ ಹತ್ರ ಎಲ್ಲ ಇದೆ, ಏನು ಬೇಕಾದಷ್ಟು ಐಷಾರಾಮ ಜೀವನ ನಡೆಸ್ತಾ ಇದೀವಿ ನಾವು, ಓಡಾಡೋದಕ್ಕೆ ಕಾರ್ ಇದೆ, ಇರೋದಕ್ಕೆ ಬಂಗ್ಲಾ ಇದೆ, ಎಲ್ಲ ಇದೆ. ಆದರೂ ನಮ್ಗೆ ಯಾವಾಗಲೂ ಏನೋ ಒಂದು ಚಿಂತನೆ, ಏನೋ ಒಂದು ಯೋಚನೆ, ಮುಂದೆ ಏನಾಗುತ್ತೆ, ನಮ್ಮ ಬಿಸ್ನೆಸ್ ಇರ್ಬೋದು ಅಥವಾ ನಮ್ಮ ಮಕ್ಕಳು ಯಾವ ರೀತಿ ಇರ್ತಾರೆ, ಇದ್ರ ಬಗ್ಗೆ ಎಲ್ಲ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಆದರೆ ಈ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಈ ಏನು ಕೃಷ್ಣ ಪ್ರಜ್ಞೆಯಲ್ಲಿ ಇರ್ತಕ್ಕಂಥ ಭಕ್ತರಿಗೆ ಏನು ಇಷ್ಟೊಂದು ಆನಂದವಾಗಿ ಯಾವ ರೀತಿ ಇರೋದಕ್ಕೆ ಸಾಧ್ಯ ಅಂತ ಸಾಕಷ್ಟು ಜನ ಪ್ರಶ್ನೆ ಮಾಡಿರೋದನ್ನ ನಾವು ಕೇಳಿದ್ದೀವಿ. ಆ ಕಾರಣದ ಈ ಭಾಗದಿಂದ ನಾವು ಅದರಲ್ಲೂ ಮುಖ್ಯವಾಗಿ ಯಾರಿಗೆ ಭಗವಂತನ ಮೇಲೆ ವಿಶ್ವಾಸ ಇರುತ್ತೆ, ಅದರಲ್ಲೂ ಮುಖ್ಯವಾಗಿ ತಾವು ಭೌತಿಕ ದೇಹವಲ್ಲ ಎಂಬ ವಿಶ್ವಾಸ ಇರುವವರು, ತಾವು ದೇವೋತ್ತಮ ಪರಮಪುರುಷನ ವಿಭಿನ್ನಾಂಶಗಳು ಎಂಬ ನಂಬಿಕೆ ಇರುವವರು, ಈ ಕಾರಣದಿಂದ ಪರಮಪ್ರಭುವಿನ ದಿವ್ಯ ಸೇವೆಯಲ್ಲಿ ನಿರತರಾದವರು ಭಯಪಡಲು ಕಾರಣವೇ ಇಲ್ಲ. ಅಂದ್ರೆ ನಾವು ಭಯನ ಪಡದೇ ಇರೋದಕ್ಕೆ ಕಾರಣ ಏನು ಅಂತ ಅರ್ಥ ಆಯಿತು. ಅದರಲ್ಲೂ ಮುಖ್ಯವಾಗಿ ಯಾರು ನಾವು ಈ ಐಹಿಕ ಶರೀರ ಅಲ್ಲ ಅಂತ ಯಾರು ಅರ್ಥ ಮಾಡ್ಕೊಂಡಿರ್ತಾರೆ, ಯಾರು ಭಗವಂತನ ವಿಭಿನ್ನಾಂಶ ಅಂತ ತಿಳ್ಕೊಂಡಿರ್ತಾರೆ, ನಂತರ ನಮ್ಮ ಉದ್ದೇಶ ಅಥವಾ ನಮ್ಮ ಜೀವನದ ಸಾರ್ಥಕತೆ ಅಂದ್ರೆ ಭಗವಂತನ ಸೇವೆ ಅಂತ ಯಾರು ಅರ್ಥ ಮಾಡ್ಕೊಂಡಿರ್ತಾರೆ, ಅಂಥವ್ರು ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಲ್ಲೂ ಭಯ ಪಡಬೇಕಾದ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಈ ಭಾಗದ ಭಾವಾರ್ಥನ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಹರೇ ಕೃಷ್ಣ.